ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಳನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಸೈನ್ಸ್ನ ಚಾಪ್ಟರ್ ಒನ್ ಇಂದ ನಾನು ಎಲ್ಲ question and answers with explanation ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬರ್ತಕ್ಕಂತಹ ಟಿ CTET ಆಗಿರ್ಬೋದು, ಹಾಗೆಯೇ P S T R, G P S T R, H S T ಆರ್ಗೆ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಸೊ ಕ್ವೆಶನ್ನು ಏನು ಇಂಗ್ಲೀಷಲ್ಲಿದೆ, ಬಟ್ ನಾನು ಅದನ್ನು ಕಂಪ್ಲೀಟಾಗಿ ಕನ್ನಡದಲ್ಲಿ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆನ್ಸರ್ಗೂ ಕೂಡ ನಾನು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ. ಸೊ ಯಾಕಂದರೆ ನಾನು ಏನಕ್ಕೆ ನಾನು ಸೆವೆಂತ್ ಸ್ಟ್ಯಾಂಡರ್ಡಿಂದ ಶುರು ಮಾಡ್ತಿದ್ದೀನಿ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಏಳನೇ ತರಗತಿಯಿಂದ up to tenth standard twelfth standard ತನಕನೂ ಕೂಡ ನಾವು ಓದ್ಕೋಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತಿಂದಲೇ ನಾನು ಏಳನೇ ಕ್ಲಾಸಿಂದ ಶುರು ಮಾಡ್ತಾ ಹೋದರೆ ನಿಮಗೆ ಎಕ್ಸಾಮ್ ಮುಗಿಯೋಷ್ಟರೊಳಗಡೆ ಎಲ್ಲ ಲೆಸನ್ಸ್ನು ಕಂಪ್ಲೀಟ್ ಮಾಡುವಂತಹ ಒಂದು ಉದ್ದೇಶನ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೂ ಕೂಡ ಎಕ್ಸಾಮ್ಗೆ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಸೊ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. Peter goes to church every Sunday to pray, therefore the founder of Peter's religion is dash ಅಂತ ಕೇಳಿದ್ದಾರೆ. ಅಂದರೆ ಪೀಟರ್ ಎವ್ರಿ ಸಂಡೇ ಅವನು ಚರ್ಚಿಗೆ ಹೋಗ್ತಾನೆ ಪ್ರೇ ಮಾಡೋದಕ್ಕೋಸ್ಕರ. ಸೊ ಅವನ ಒಂದು ಧರ್ಮದ ಫೌಂಡರ್ ಯಾರು, ಯಾರು ಅವನ ಧರ್ಮವನ್ನ ಇನ್ನು ಸ್ಥಾಪ ಸ್ಥಾಪಕ ಯಾರು ಅಂತ ಕೇಳಿರುವಂಥದ್ದು. ಸೊ ಇಲ್ಲಿ ಮೊಹಮ್ಮದ್ ಪೈಗಂಬರ್, ಜೀಸಸ್ ಕ್ರೈಸ್ಟ್, ವರ್ಧಮಾನ ಮಹಾವೀರ, ಗೌತಮ ಬುದ್ಧ ಅಂತ ಇದೆ. ಸೊ ಇಲ್ಲಿ ಕ್ವೆಶನ್ ಏನಿದೆ, ಚರ್ಚಿಗೆ ಹೋಗ್ತಾನೆ ಎವ್ರಿ ಸಂಡೇ ಅಂತ. ಸೊ ಚರ್ಚಿಗೆ ಹೋಗೋರು ಯಾರು? ಕ್ರಿಶ್ಚಿಯನ್ಸ್ರು, ಕ್ರೈಸ್ತರು. ಸೊ ಕ್ರೈಸ್ತ ಧರ್ಮದ ಒಬ್ಬ ಮುಖ್ಯಸ್ಥ ಯಾರು ಅಂತ ಕೇಳಿದಾಗ ಆಪ್ಷನ್ ಎರಡು ಜೀಸಸ್ ಕ್ರೈಸ್ಟ್ ಅಂತಾನೆ ಆಗತ್ತೆ. ಸೊ ಆಪ್ಷನ್ ಎರಡು Jesus Christ is the right answer. Next ಎರಡನೇ ಒಂದು ಪ್ರಶ್ನೆ. ಸೊ ಇಲ್ಲಿ ಮೊದಲನೆಯ ಪ್ರಶ್ನೆಗೆ ಸಂಬಂಧ ಏನು ಮೊದಲನೇ ಪದಕ್ಕೆ ಸಂಬಂಧಪಟ್ಟ ಹಾಗೆ ಎರಡನೇ ಪದಕ್ಕೆ ಸಂಬಂಧವನ್ನ ಕೊಟ್ಟಿದ್ದಾರೆ. ಸೊ ಮೂರನೇ ಪದದ ಒಂದು ಆ, ಇದನ್ನ ಇಟ್ಕೊಂಡು ನಾಲ್ಕನೇ ಪದದ ಒಂದು ಸಂಬಂಧವನ್ನು ನಾವು ಹೇಳಬೇಕಾಗತ್ತೆ. ಸೊ ಇಲ್ಲಿ ಖುರಾನ್ ಇಸ್ಲಾಂ ಅಂತ ಇದೆ. ಅಂದ್ರೆ ಖುರಾನ್ ಇಸ್ಲಾಂ ಧರ್ಮದ ಒಂದು ಪವಿತ್ರ ಗ್ರಂಥ. ಸೊ ಬೈಬಲ್ ಅಂದ್ರೆ ಏನು? ಸೊ ಬೈಬಲ್ ಬಂದ್ಬಿಟ್ಟು ಯಾವ ಧರ್ಮದ ಪವಿತ್ರ ಗ್ರಂಥ ಆಗುತ್ತೆ ಅಂತ. ಸೊ ಇಲ್ಲಿ ಬುದ್ಧಿಸಂ, ಜೈನಿಸಂ, ಕ್ರಿಶ್ಚಿಯಾನಿಟಿ, ಸಿಕ್ಕಿಂ ಅಂತ ಇದೆ, ಸಿಕ್ಕಿಸಮ್ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಮೂರು ಕ್ರಿಶ್ಚಿಯಾನಿಟಿ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಮೂರನೇ ಒಂದು ಪ್ರಶ್ನೆ, Jesus means Yesu in Kannada, therefore the meaning of the word Christ is dash ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಏನಿರಬಹುದು ನೋಡಿ, ಜೀಸಸ್ ಅಂದ್ರೆ ಕನ್ನಡದಲ್ಲಿ ಏಸು ಅಂತ ಅರ್ಥ. ಸೊ ಕ್ರೈಸ್ಟ್ ಪದದ ಅರ್ಥ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದನ್ನ ನಾವು ಕೇಳಲ್ವೇನೋ ಅಂತ ಇಗ್ನೋರ್ ಮಾಡಿಬಿಡ್ತೀವಿ ಸಮ್ಟೈಮ್ಸ್. ಇದು ಏನಕ್ಕೆ ಅಂತಂದರೆ ಸಪ್ರೇಟಾಗಿ ನೆನ್ ನೆನಪಿಡಿ, ನಿಮಗಿದು ತಿಳಿದಿರಲಿ ಅಂತ ಕೊಟ್ಟಿರ್ತಾರಲ್ವ, ಸೊ ಅಂಥದ್ರಲ್ಲಿ ಇರುತ್ತೆ. ಸೊ ಇಲ್ಲಿ ಕ್ರೈಸ್ಟ್ ಅಂತ ಹೇಳಿದ್ರೆ ಕ್ರೈಸ್ಟ್ ಮೀನಿಂಗ್ ಏನು ಅಂತ ಕೇಳಿರೋದು. ಆಪ್ಷನ್ಸ್ ನೋಡಿ, ಸೇವಿಯರ್, ಪ್ರೊಟೆಕ್ಟರ್, ಗಾಡ್, ಲಾರ್ಡ್ ಅಂತ ಇದೆ. ಸೊ ಕ್ರೈಸ್ಟ್ ಪದದ ಅರ್ಥ ಬಂದ್ಬಿಟ್ಟು ಆಪ್ಷನ್ ಎ ಸೇವಿಯರ್, ರಕ್ಷಕ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಸೊ ಸೇವಿಯರ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ನಾಲ್ಕನೇ ಒಂದು ಪ್ರಶ್ನೆ, Bethlehem is the birth place of dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಬೆತ್ಲೆಹೆಮ್ ಯಾರ ಒಂದು ಬರ್ತ್ ಪ್ಲೇಸ್ ಆಗಿತ್ತು, ಹುಟ್ಟಿದ ಸ್ಥಳ ಆಗಿತ್ತು, ಯಾರು ಬೆತ್ಲೆಹೆಮ್ನಲ್ಲಿ ಹುಟ್ಟಿದ್ರು ಅಂತ ಪ್ರಶ್ನೆ. ಇನ್ನು ಆಪ್ಷನ್ಸ್ ನೋಡಿ, Mohammed, Jesus Christ Jesus Christ, Alexander, Lord Buddha ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಜೀಸಸ್ ಕ್ರೈಸ್ಟ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಯೇಸು ಬೆತ್ಲೆಹೆಮ್ ಎಂಬಲ್ಲಿ ಮೇರಿ ಎಂಬಾಕೆಯ ಮಗನಾಗಿ ಜನಿಸ್ತಾರೆ, ಆಯ್ತಾ. So option B Jesus Christ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ, When teacher asks students what is the name of Jesus mother, the children's answer is dash. ಅಂದರೆ ಟೀಚರ್ ಕೇಳ್ತಾರೆ ಮಕ್ಕಳಿಗೆ ಜೀಸಸ್ನ ಮದರ್ ತಾಯಿಯ ಹೆಸರು ಏನು ಅಂತ. ಸೊ ಆಗ ಮಕ್ಕಳೇನಂತ ಹೇಳ್ತಾರೆ, ನಾನು ಜಸ್ಟ್ ಈಗಷ್ಟೇ ಹೇಳಿದೆ. ಸೊ ಆಪ್ಷನ್ ನೋಡಿ, ಮೇರಿ, ಮೋಸೆಸ್, ಮಾರ್ಲೆನೆ, ಹಾಗೇನೆ ಅಮೀನಾ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಾಗಿರ್ಬೋದು ಹಾಗಾದ್ರೆ? ಎಸ್, ಯೇಸು ಕ್ರ ಏನು ಯೇಸು ಕ್ರಿಸ್ತರ ತಾಯಿಯ ಹೆಸರು ಬಂದ್ಬಿಟ್ಟು option A Mary is the right answer. Next ಆರನೇ ಒಂದು ಪ್ರಶ್ನೆ, Which of the following is not related to Jesus teachings ಅಂತ ಇದೆ. ಟೀಚಿಂಗ್ಸ್ ಅಂತ ಹೇಳಿದ್ರೆ ಬೋಧನೆಗಳು. ಸೊ ಬೋ ಇದು ಯೇಸು ಕ್ರಿಸ್ತರು ಕೆಲವೊಂದಷ್ಟು ಬೋಧನೆಗಳನ್ನ ಮಾಡಿದ್ದಾರೆ. ಆ ಬೋಧನೆಗಳಲ್ಲಿ ಯಾವುದು ಕ್ರೈಸ್ತರ ಈ ಕ್ರಿಸ್ತರು ಮಾಡಿರ್ತಕ್ಕಂತಹ ಅಥವಾ ಜೀಸಸ್ ಮಾಡಿರ್ತಕ್ಕಂತಹ ಬೋಧನೆ ಅಲ್ಲ ಅಂತ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ, we we are all children of God, we are all brothers and sisters ಅನ್ನೋದು ಮೊದಲನೇದು. ಎರಡನೇದು lead a pure life without sin ಅಂತ ಇದೆ. Option C love your neighbour as yourself ಅಂತ ಇದೆ. ಆಪ್ಷನ್ ನಾಲ್ಕು ಒಬ್ಸರ್ವ್ ಸೆಲಿಬೆಸಿ ಅಂತ ಇದೆ. ಸೊ ಸೆಲಿಬೆಸಿ ಅಂತ ಹೇಳಿದ್ರೆ ಬ್ರಹ್ಮಚರ್ಯ ಅಂತ, ಆಯ್ತಾ. ಸೊ ಇಷ್ಟು ಬೋಧನೆಗಳು, ಇದನ್ನ ನಾನು ಕನ್ನಡದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ ಇಲ್ಲಿ. ಮೊದಲನೇದು we are all children of God, ನಾವೆಲ್ಲರೂ ಕೂಡ ದೇವರ ಮಕ್ಕಳು, ಸಹೋದರರು ಎಂದು ಯೇಸು ಸಾರಿ ಹೇಳಿದ್ರು ಅಂತ. ಎರಡನೇದು lead a pure life without sin. So ಯಾವುದೇ ಒಂದು ಪಾಪಗಳನ್ನ ಮಾಡದೆ ಶುದ್ಧ ಜೀವನವನ್ನು ನಡೆಸಬೇಕು. ಹಾಗೆಯೇ ಇನ್ನು ಮೂರನೇದು love your neighbour as yourself, ಅಂದರೆ ನಿಮ್ಮ ನೆರೆಹೊರೆಯವರನ್ನ ನಿಮ್ಮಂತೆ ಪ್ರೀತಿಸಬೇಕು ಅನ್ನೋದು. ಆ್ಯಂಡ್ ಅಬ್ಸರ್ವ್ ಸೆಲೆಬಸಿ ಅನ್ನೋದು ಅಂದರೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಅಂತ. ಸೊ ಇದರಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಯಾವ ಯಾವುದು ಯೇಸುವಿನ ಬೋಧನೆಗಳಲ್ಲ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ಈ ಉಳಿದಂತೆ ಮೂರನ್ನ ಕೂಡ ಯೇಸು ಬೋಧನೆ ಮಾಡಿರೋದ್ರಿಂದ ನಾಲ್ಕನೇದನ್ನ ಬೋಧನೆ ಮಾಡಿಲ್ಲ, ಅದು ಅವರ ಒಂದು ಟೀಚಿಂಗ್ ಅಲ್ಲ ಅಥವಾ ಅವರ ಒಂದು ಬೋಧನೆ ಅಲ್ಲ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟು ಏಳನೇ ಒಂದು ಪ್ರಶ್ನೆ, The zealous preachings of his twelve disciples after Jesus. As a result, it was the first empire in the world to recognize Christianity ಅಂತ ಇದೆ. ಅಂದ್ರೆ ಯೇಸು ಕಾಲವಾದ ಅನಂತರ ಅವರ ಒಂದು ಬೋಧನೆಗಳನ್ನ ಹನ್ನೆರಡು ಮಂದಿ ಪರಮಶಿಷ್ಯರು ಉತ್ಸಾಹದಿಂದ ಪ್ರಚಾರ ಮಾಡ್ತಾರೆ. ಅದರ ಪರಿಣಾಮವಾಗಿ ಯಾವ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಸಮುದಾಯಗಳು ನೆಲೆಗೊಂಡ್ವು ಅಥವಾ ಕ್ರೈಸ್ತ ಸಮುದಾಯಗಳು ಅಭಿವೃದ್ಧಿ ಹೊಂದಿದ್ವು ಅಂತ ಹೇಳಿ ಪ್ರಶ್ನೆ. ಸೊ ಇದಕ್ಕೆ ನೋಡಿ ಇಲ್ಲಿ ರೋಮನ್ ಎಂಪೈರ್, ಹಾಗೆಯೇ Greek empire, British empire, caliphate ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ರೋಮನ್ ಎಂಪೈರ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಏಸು ಕಾಲವಾದ ನಂತರ ಅವರ ಒಂದು ಬೋಧನೆಗಳನ್ನು ಅವರ ಹನ್ನೆರಡು ಮಂದಿ ಶಿಷ್ಯರು ಉತ್ಸಾಹದಿಂದ ಪ್ರಚಾರ ಮಾಡ್ತಾರೆ. ಇದರ ಪರಿಣಾಮವಾಗಿ ರೋಮನ್ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಸಮುದಾಯಗಳು ಅಲ್ಲಲ್ಲಿ ನೆಲೆಗೊಳ್ತಾ ಹೋಗ್ತವೆ. ಸೊ ಹಾಗಾಗಿ ಏನು ರೋಮನ್ ಸಾಮ್ರಾಜ್ಯ ಕ್ರೈಸ್ತ ಧರ್ಮಕ್ಕೆ ಮಾನ್ಯತೆಯನ್ನು ನೀಡ್ತಾ ಹೋಗುತ್ತೆ ಅಂತಕ್ಕಂಥದ್ದು. Option A Roman Empire is the right answer. Next ಎಂಟನೇ ಒಂದು ಪ್ರಶ್ನೆ, the supreme gurus of Christianity are called dash ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? ಖಲೀಫ್ಸ್, ಪೋಪ್ಸ್, ಮಹಮ್ಮದ್ ಹಾಗೆಯೇ ಪ್ರೀಸ್ಟ್ ಅಂತ ಇದೆ. ಸೊ ಈ ಪ್ರಶ್ನೆ ಏನಪ್ಪ ಅಂತಂದ್ರೆ the supreme gurus of Christianity are called ಅಂದ್ರೆ ಕ್ರೈಸ್ತ ಧರ್ಮದ ಪರಮ ಗುರುಗಳಿಗೆ ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಏನಂತ ಹೇಳಿ ಕರಿತೀವಿ? ಪೋಪ್ ಕ್ರೈಸ್ತ ಧರ್ಮದ ಕ್ರೈಸ್ತ ಧರ್ಮದ ಪರಮ ಗುರುಗಳಾಗಿರ್ತಾರೆ. ಸೊ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, the famous church that is located in Rome city Italy dash ಅಂತ ಕೇಳಿದ್ದಾರೆ. ಅಂದರೆ ಇಟಲಿಯ ರೋಮ್ನ ಒಂದು ಇಟಲಿಯಲ್ಲಿ ಇರ್ತಕ್ಕಂತಹ ಒಂದು ಫೇಮಸ್ ಆಗಿರ್ತಕ್ಕಂತಹ ಒಂದು ಚರ್ಚ್ ಯಾವುದು ಅಂತ ಹೇಳಿ. Saint Mary's Church, Roman Catholic Church, Roman Protestant Church, Saint Philomena's Church ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ Roman Catholic Church. Option B Roman Catholic Church ಏನಿದೆ famous church that is located in Rome city in Italy ಅನ್ನೋದು. So Roman Catholic Church. Next ಹತ್ತನೇ ಒಂದು ಪ್ರಶ್ನೆ, on the day of Ramadan ಅಂದರೆ Ramzan, Rahim invites Satish to his house and Satish asks Rahim who the founder of Islam is when the when what would be Rahim's answer ಅಂತ ಕೇಳಿದ್ದಾರೆ. ಅಂದರೆ ರಂಜಾನ್ ದಿನ ಅವನ ಸ್ನೇಹಿತ ಸತೀಶ್ನನ್ನು ಅವನು ಮನೆಗೆ ಇನ್ವೈಟ್ ಮಾಡ್ತಾನೆ. ಆವಾಗ ಸತೀಶ ಕೇಳ್ತಾನೆ who the founder of Islam is ಅಂತಂದರೆ ಇಸ್ಲಾಂ ಧರ್ಮದ ಸ್ಥಾಪಕರು ಯಾರು ಅಂತ. Then what would be Rahim's answer, ಆವಾಗ ರಹೀಮ್ನ ಒಂದು ಉತ್ತರ ಏನಾಗಿರುತ್ತೆ ಅಂತ. So Lord Buddha, Jesus Christ, Mohammed Paigambar, Caliph ಅಂತ ಇದೆ. ಸೊ ಸರಿಯಾದ ಉತ್ತರ ಏನು? ಮೊಹಮ್ಮದ್ ಪೈಗಂಬರರು ಇಸ್ಲಾಂ ಧರ್ಮದ ಸ್ಥಾಪಕರು. ಸೊ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ.
ನೆಕ್ಸ್ಟು ಹನ್ನೊಂದನೇ ಒಂದು ಪ್ರಶ್ನೆ, ಪೈಗಂಬರ್ ಮೀನಿಂಗ್ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ಪೈಗಂಬರ ಅನ್ನುವಂತಹ ಒಂದು ಪದದ ಅರ್ಥ ಏನು ಅಂತ ಹೇಳ್ಬಿಟ್ಟು messenger of God, saint, prophet, servant ಅಂತ ಇದೆ. So Paigambar mean option one messenger of God, ಅಂದರೆ ಪೈಗಂಬರ ಅಂತ ಹೇಳಿದ್ರೆ ದೇವರ ಸಂದೇಶವನ್ನು ಸಾರುವವರು ಅಂತ ಅರ್ಥ ಆಗುತ್ತೆ. ಸೊ ಹಾಗಾಗಿ messenger of God is the right answer. Next ಮುಂದಿನ ಒಂದು ಪ್ರಶ್ನೆ, ಹನ್ನೆರಡನೇ ಪ್ರಶ್ನೆ, Muhammad's father Abdullah, Muhammad's mother dash ಅಂತ ಕೇಳಿದ್ದಾರೆ. ಅಂದರೆ ಮೊಹಮ್ಮದ್ ಅವರ ತಂದೆಯ ಹೆಸರು ಬಂದು ಅಬ್ದುಲ್ಲಾ, ಮೊಹಮ್ಮದ್ ಅವರ ತಾಯಿಯ ಹೆಸರು ಏನು ಅನ್ನೋದು. ಫಾತಿಮಾ, ಮೇರಿ, ಖದೀಜಾ, ಅಮೀನಾ ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದ್ರೆ? ಮಹದ್ ಮೊಹಮ್ಮದ್ ಅವರ ತಾಯಿಯ ಹೆಸರು ಬಂದು ಖದಿ ಸಾರಿ ಅಮೀನಾ, ಆಪ್ಷನ್ ಡಿ. ಖದೀಜಾ ಬಂದ್ಬಿಟ್ಟು ಅವರು ಮದುವೆ ಆಗ್ತಕ್ಕಂತಹ ಮಹಿಳೆಯ ಹೆಸರಾಗಿರುತ್ತೆ. ಸೊ ಅಮೀನಾ ಅನ್ನೋದು ಅವರ ತಾಯಿಯ ಹೆಸರಾಗಿರುವಂಥದ್ದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, the message of Muhammad Paigambar are compiled in this book dash ಅಂತ ಕೇಳಿದ್ದಾರೆ. ಸೊ ಗ್ರಂಥ ಸಾಹೇಬ್, ಖುರಾನ್, ಬೈಬಲ್, ಭಗವದ್ಗೀತಾ. ಅಂದರೆ ಮೊಹಮ್ಮದ್ ಪೈಗಂಬರರ ಒಂದು ಮೆಸೇಜಸ್ಗಳನ್ನು ಅಥವಾ ಬೋಧನೆಗಳನ್ನು ಸಂಗ್ರಹಿಸಿಟ್ಟಿರ್ತಕ್ಕಂತಹ ಒಂದು ಗ್ರಂಥಕ್ಕೆ ನಾವು ಏನಂತ ಹೇಳಿ ಕರಿತೀವಿ ಅಂತ ಹೇಳ್ಬಿಟ್ಟು, ಅವರ ಒಂದು ಸಂದೇಶಗಳನ್ನು ಒಳಗೊಂಡಂತಹ ಒಂದು ಗ್ರಂಥ ಯಾವುದು ಅಂತ ಯಾವುದು ಹಾಗಾದರೆ ಇದನ್ನ ನಾವು ಏನು ಇಸ್ಲಾಂನ ಒಂದು ಪವಿತ್ರ ಗ್ರಂಥ ಅಂತಲೂ ಕೂಡ ಕರಿತೀವಿ. Option B Quran is the right answer. ಹದಿನಾಲ್ಕನೇ ಒಂದು ಪ್ರಶ್ನೆ, ಮುಸ್ಲಿಂ ಅಂದರೆ one who surrenders to God, Islam ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇಸ್ಲಾಂ ಪದದ ಅರ್ಥ ಬಂದು ಸಾರಿ ಮುಸ್ಲಿಂ ಪದದ ಅರ್ಥ ಬಂದು ದೇವರಿಗೆ ಶರಣಾದವರು ಅಂತ. ಸೊ ಇಸ್ಲಾಂ ಅಂದರೆ ಏನು ಅನ್ನೋದು ಪ್ರಶ್ನೆ. ಏನು ಹಂಗಂದ್ರೆ ಆಪ್ಷನ್ಸ್ ನೋಡಿ, ಸರೆಂಡರ್, ಸೇಂಟ್, ಪ್ರೊಫೆಸಿ ಹಾಗೆಯೇ ಸ್ಟ್ರಗಲ್ ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ ಸರೆಂಡರ್. ಇಸ್ಲಾಂ ಅಂತ ಹೇಳಿದ್ರೆ ಶರಣಾಗತಿ ಅನ್ನೋದು. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಬಂದು ಸರೆಂಡರ್ ಅನ್ನೋದು ಸರಿಯಾದ ಒಂದು ಉತ್ತರ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, the teaching of Islam are dash ಅಂತ ಕೇಳಿದ್ದಾರೆ. ಅಂದ್ರೆ ಇಸ್ಲಾಂನ ಒಂದು ಬೋಧನೆಗಳು ಯಾವ್ಯಾವುದು ಅಂತ ಹೇಳ್ಬಿಟ್ಟು, Allah is the only God, Muhammad is the prophet of God, God should not be worshipped in the form of an idol, every Muslim must perform namaz ಅಂತ ಇದೆ. ಸೊ ಇದರಲ್ಲಿ ಈ ಕೊಟ್ಟಿರ್ತಕ್ಕಂತಹ ಒಂದು ಬೋಧನೆಗಳಲ್ಲಿ ಯಾವುದು ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಬೇಕು. ಸೊ ಆಪ್ಷನ್ ನೋಡಿ, one and three are correct, only one is correct, option C one and two and three are correct, option D all of the above ಅಂತ ಕೊಟ್ಟಿದ್ದಾರೆ. ಫಿಫ್ಟೀನ್ತ್ ಒನ್ ಕ್ವೆಶನ್ನು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂದರೆ all of the above is the right answer. ಯಾಕೆ ಅಂದರೆ ಅಲ್ಲಾ is the only, ದೇವನೊಬ್ಬನೇ ಅಂತ ಇಸ್ಲಾಮಿನ ಒಂದು ಬೋಧನೆ ಹೇಳುತ್ತೆ. ಏಕದೇವ ಏಕದೇವತಾ ಆರಾಧನೆ ಇಸ್ಲಾಮಿನ ಒಂದು ಮೂಲಭೂತ ತತ್ವ ಆಗಿರುತ್ತೆ. ಪ್ರವಾದಿ ಮೊಹಮ್ಮದ್ ದೇವರ ಒಂದು ಪ್ರವಾದಿ ಅಥವಾ ಸಂದೇಶವಾಹಕ ಆಗುತ್ತೆ, ಪ್ರೊಫೆಟ್ ಅಂತ ಪ್ರೊಫೆಟ್ ಅಂತ ಹೇಳೋದು. ಅಂಡ್ ದೇವರು ನಿರಾಕಾರ ಸ್ವರೀ ಸ್ವರೂಪಿ ಅನ್ನೋದು ಇಸ್ಲಾಂನ ಒಂದು ವಿಶ್ವಾಸ. ಹಾಗೆ ಪ್ರತಿಯೊಬ್ಬ ಮುಸ ಮುಸಲ್ಮಾನರು ಕೂಡ ದೇವರ ಸೇವಕನಾಗಬೇಕು, ಹಾಗೆ ಪ್ರಾಮಾಣಿಕನಾಗಿರಬೇಕು ಅನ್ನೋದು ಇಸ್ಲಾಮಿನ ಬೋಧನೆ ಆಗಿರುತ್ತೆ. ಸೊ ಹಾಗಾಗಿ option D all of the above ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಇದರ ಮುಂದುವರೆದ ಭಾಗವನ್ನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.